ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ.
ಅಥಣಿ ತಾಲೂಕಿನ ಪುರುಷ ಪ್ರಧಾನ ರಾಜಕೀಯ ಕ್ಷೇತ್ರಕ್ಕೆ ಮಹಿಳೆಯರು ಬರುವುದೇ ಅಪರೂಪವಾಗಿರುವ ಇಂದಿನ ದಿನಮಾನಗಳಲ್ಲಿ ಅಪರೂಪ ಅನ್ನುವಂತೆ ಶಿರಹಟ್ಟಿಯ ಪ್ರತಿಷ್ಠಿತ ಮನೆತನದ ಕುಡಿಯೊಂದು ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಶ್ರೀ ರೇಖಾ ಪಾಟೀಲ್ ಎಂಬ ಧೀಮಂತ ಮಹಿಳೆ ಎಂದರೂ ತಪ್ಪಾಗಲಾರದು. ಇವರ ಜೀವನದುದ್ದಕ್ಕೂ ಚಿಕ್ಕಂದಿನಿಂದಲೇ ಇವರ ಹಿರಿಯರಿಂದ ಸಮಾಜ ಸೇವೆ ಇವರಿಗೆ ಕಾಲದತ್ತವಾಗಿ ಬಂದಿದೆ. ಇವರು ಎಂದೂ ಅಹಂಕಾರ ಎಂಬ ಶಬ್ದವೇ ಇವರ ಹತ್ತಿರ ಸುಳಿದಿಲ್ಲ. ಸಾಧನೆ ಮತ್ತು ಕೌಶಲ್ಯದಿಂದ ಮಹಿಳೆಯರ ಸಂಘಟನೆ ಮೂಲಕ ಬಲ ತರಲು ದುಡಿದ ಪರಿಗೆ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರೇ ಆಶ್ಚರ್ಯಚಕಿತರಾಗಿದ್ದರು. ಕಾಂಗ್ರೆಸ್ ಮಹಿಳಾ ಸಂಘಟನೆ ಶೂನ್ಯ ಅವ್ಯವಸ್ಥೆಯಲ್ಲಿದ್ದಾಗ ಬಲ ತುಂಬಿದವರು. ಮುಂದೆ ತಾಲೂಕಿನ ಪಕ್ಷದ ಮಹಿಳಾ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಮಹಿಳೆಯರ ನಾಯಕತ್ವ ಮತ್ತು ಗಟ್ಟಿಯಾದ ಕಠಿಣ ನಿರ್ಧಾರ ತೆಗೆದುಕೊಳ್ಳುವ ನಿಖರವಾದ ಅವರ ಗುಣ ಲಕ್ಷಣಕ್ಕೆ ಮಹಿಳೆಯರು ಧೈರ್ಯವಾಗಿ ಪಕ್ಷದತ್ತ ಮುಖ ಮಾಡಿದರು. ಜೀವನದಲ್ಲಿ ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿದರೂ ಕೂಡ ಎದೆಗುಂದಬಾರದು ಎಂಬ ಪಾಠ ಮಹಿಳೆಯರು ಸಾಮಾಜಿಕ ಸುಧಾರಣೆ, ಶಿಕ್ಷಣ ಕ್ಷೇತ್ರದಲ್ಲಿ ವಹಿಸಿದರು. ಒಂದು ಕುಟುಂಬದ ಪ್ರತಿಬಿಂಬವು ಸಮಾಜವೆಂಬ ಕನ್ನಡಿಯಲ್ಲಿ ಸ್ಥಿರವಾಗಿ ಗೋಚರವಾಗಬೇಕಾದರೆ ಸ್ಫೂರ್ತಿಯ ಖನಿ, ತಾಳ್ಮೆಯ ನೆಲೆಯಾಗಬೇಕು. ಜೊತೆಗೆ ಮನೆಯ ಸದಸ್ಯರ ಬದುಕಿನ ಪುಟಗಳು ಬರೆಯುವ ಲೇಖನಿಯಾಗಬೇಕೆಂಬ ಆಶೆಯಿಂದ ರಾಜಕೀಯ ಪಕ್ಷದಲ್ಲಿರುವ ಕೇವಲ ಕೆಲವು ಮಹಿಳೆಯರಲ್ಲಿ ಜಿಲ್ಲೆಯಲ್ಲಿ ಇವರು ಒಬ್ಬರೆಂದರೆ ತಪ್ಪಿಲ್ಲ. ಯಾವ ಅಪೇಕ್ಷೆಯನ್ನು ಯಾವ ನಾಯಕರ ಮುಂದೆ ವ್ಯಕ್ತಪಡಿಸದೆ ಇಂದಲ್ಲ ನಾಳೆ ರಾಜಕೀಯ ಭವಿಷ್ಯ ಉಜ್ವಲ ಆಗಲಿ ಎಂಬುದು ನಮ್ಮ ಹಾರೈಕೆ.